ಕತೆಗೆ ಹೋಗೋಕ್ಕಿಂತ ಮುಂಚೆ ನಿಮ್ಮಲ್ಲಿ ನನ್ನದೊಂದು ಸಣ್ಣ ರಿಕ್ವೆಸ್ಟ್. ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿದ್ರೆ ವಿಡಿಯೋ ಅಪ್ಲೋಡ್ ಆಗ್ತಿದ್ದ ಹಾಗೇನೆ ಮೊದಲ ನೋಟಿಫಿಕೇಶನ್ ಬರೋದು ನಿಮಗೇನೆ. ಸೆಳೆವ ಸುಳಿಯೊಳಗೆ 58ನೇ ಅಧ್ಯಾಯ. ರಾಶಿ, ನೀನು ನನ್ನ ಮಾತು ಎಲ್ಲಿ ನಂಬೋದಿಲ್ವೋ ಎಂದು ಭಯಪಟ್ಟಿದ್ದೆ. ಸದ್ಯ ಹಾಗಾಗ್ಲಿಲ್ಲ. ನಿನಗೆ ನನ್ನ ಮೇಲೆ ಅನುಮಾನ ಇತ್ತಾ? ನನಗಂತೂ ನಿನ್ನನ್ನು ಯಾವಾಗ ಸಂಧಿಸುವೆನೋ, ಸಂಧಿಸಿ ಹೇಳಬೇಕಾದ ಮಾತುಗಳನ್ನು ಮೊದಲಿನಿಂದಲೇ ಅಭ್ಯಸಿಸುತ್ತಾ ಬಂದಿದ್ದೆ. ಒಮ್ಮೆಲೆ ಭೇಟಿಯಾದ ನಂತರ ಏನೆಂದು ಹೇಳುವುದು, ಎಲ್ಲಿಂದ ಆರಂಭಿಸುವುದು ಎಂದು ಯೋಚನೆಯಾಗಿತ್ತು. ಅಂತೂ ನಿನ್ನ ಪ್ರೀತಿ ನನ್ನನ್ನು ಎಲ್ಲ ಅಪವಾದಗಳಿಂದ ಕಾಪಾಡಿತು. ನನ್ನನ್ನು ನಾನು ಅರ್ಥವಿಲ್ಲದೆ ನೋಯಿಸಿಕೊಂಡದ್ದಲ್ಲದೆ ನಿನ್ನನ್ನು ಸಹ ನೋಯಿಸಿದೆ. ಕ್ಷಮಿಸು ವಿಸ್ಮಯ್, ನಾನು ಯಾವತ್ತೂ ನಿನ್ನ ಮೇಲೆ ನಂಬಿಕೆ ಕಳೆದುಕೊಂಡಿರಲಿಲ್ಲ. ಎಂದೆಂದಿಗೂ ನೀನು ನನ್ನವನು ಎಂದು ನಂಬಿಕೊಂಡೇ ಜೀವನ ಸಾಗಿಸಿದೆ. ಅದುವೇ ನಿಜವಾಯಿತು. ನೀನು ಯಾವತ್ತಿದ್ದರೂ ನನ್ನವನೇ. ನನ್ನಿಂದ ದೂರ ಹೋದರೂ ನಿನ್ನ ಮನಸ್ಸಿನಲ್ಲಿ ಶಾಶ್ವತವಾದ ಸ್ಥಾನ ಕೊಟ್ಟು ಪ್ರೀತಿಸುತ್ತಲೇ ಬಂದೆ. ನಾನು ಸಹ ನಿನ್ನನ್ನು ಪ್ರೀತಿಸುತ್ತಲೇ ಇದ್ದೆ. ನೀನು ನನ್ನ ಬಿಟ್ಟು ಹೋದೆ ಎಂದು ಯಾವತ್ತೂ ನಿನ್ನನ್ನು ದ್ವೇಷಿಸಲಿಲ್ಲ. I love you Vismay. ನಿನ್ನ ಬಿಟ್ಟು ಇರಲಾಗದು ನನ್ನಿಂದ. ಇಷ್ಟು ಪ್ರೀತಿಸೋಳು ಯಾಕೆ ಹಾಗೆ ಬಿಟ್ಟು ಬಂದೆ? ನನಗೆಷ್ಟು ಭಯವಾಗಿತ್ತು ಗೊತ್ತಾ? ದಡ್ಡಿ ನೀನು. ಒಮ್ಮೆ ನನ್ನ ಜೊತೆ ನೇರವಾಗಿ ಮಾತಾಡಿದ್ದರೆ ಸಾಕಿತ್ತು ಅಲ್ವಾ? ಅಷ್ಟೆಲ್ಲ ಹುಡುಕಾಟ ನಡೆಸುವ ಪ್ರಮೇಯ ಇರುತ್ತಿರಲಿಲ್ಲ. ನಾನೇ ನಾನಾಗಿಯೇ ಹೋಗಿ ಕೆದಕಿದ್ದಲ್ಲ, ಸಹಜವಾಗಿ ಹೋದಾಗ ತಿಳಿದ ಸತ್ಯಗಳು. ಅವುಗಳ ಸತ್ಯಾಸತ್ಯತೆಯ ಆಳಕ್ಕೆ ಇಳಿಯಲು ಹೋದಾಗ ಅಚಾತುರ್ಯ ನಡೆದು ಹೋಯಿತು. ನಾನಾಗಿಯೇ ನಿನ್ನ ಬಿಟ್ಟು ಬರಲಿಲ್ಲ. ಈಗೇನೋ ಹೇಳ್ತಿದ್ಯಾ ರಾಶಿ, ಆದರೆ ಆ ಸಮಯದಲ್ಲಿ, ಆ ಒಂದು ಕ್ಷಣದಲ್ಲಿ ನನ್ನ ಹೃದಯ ಎಷ್ಟು ವಿಲಗುಟ್ಟಿತು ಗೊತ್ತಾ ನಿನಗೆ? ವಿಸ್ಮಯ್, ಅದೆಲ್ಲ ಈಗ್ಯಾಕೆ? ನಾನು ನೀನು ಒಂದಾಗಿದ್ದೀವಲ್ಲ, ಅಷ್ಟು ಸಾಕು. ರಾಶಿ, ನಿನಗೆ ನನ್ನ ಮೇಲೆ ಅನುಮಾನ ಬಂದಿತ್ತಾ ಯಾವತ್ತಾದರೂ ಒಮ್ಮೆ? ನಿಜ ಹೇಳ ವಿಸ್ಮಯ್, ನನಗೆ ನಿನ್ನ ಮೇಲೆ ಸಂಪೂರ್ಣ ನಂಬಿಕೆ ಇತ್ತು. ನನ್ನ ನಂಬಿಕೆಯನ್ನು ನೀನು ಹಾಳು ಮಾಡುವುದಿಲ್ಲ, ನನಗೆ ದ್ರೋಹ ಮಾಡಲಾರೆ ಎಂದು ಮನಪೂರ್ವಕವಾಗಿ ನಂಬಿದ್ದೆ. ಈಗಲೂ ಆ ನಂಬಿಕೆ ನನಗಿದೆ ವಿಸ್ಮಯ್. ರಾಶಿ, ನಿನ್ನ ನಂಬಿಕೆಗೆ ದ್ರೋಹ ಬಗೆದೆ ಎಂದು ಎಷ್ಟೋ ವರ್ಷಗಳ ಕಾಲ ನಾನು ಒಳಗೊಳಗೆ ಕೊರಗಿ ಬೆಂಡಾದೆ. ನನ್ನ ಕಾಡುತ್ತಿರುವ ಅಪರಾಧಿ ಭಾವದ ಹಿಂದಿರುವ ಕಾರಣ ಅನಾವರಣ ನಿನ್ನೆದುರು ಆದರೆ ಹೇಗೆ ನೀನದನ್ನು ಸ್ವೀಕರಿಸುವೆಯೋ ಎಂದು ಭಯವಾಗಿತ್ತು. ಅಂತೂ ನಿನಗೆ ಇರುವ ವಿಚಾರ ತಿಳಿದೇ ಹೋಯಿತು. ನೀನು ಈ ವಿಷಯದ ಕುರಿತು ಅವತ್ತೇ, ಅಂದರೆ ನನ್ನ ಬಿಡುವ ಮೊದಲೇ ನನ್ನೊಂದಿಗೆ ಚರ್ಚಿಸಿದ್ದರೆ ಇಷ್ಟು ವರ್ಷ ನಾವಿಬ್ಬರು ದೂರವಿರುವ ಪ್ರಮೇಯ ಬರುತ್ತಿರಲಿಲ್ಲ. ಅರ್ಥವಿಲ್ಲದೆ ಇಬ್ಬರೂ ಕೊರಗುವುದಾಯಿತು. ರಾಶಿ, ಈಗಲೂ ನನಗೆ ಅದರ ಕುರಿತು ಬೇಸರವಿದೆ. ಒಂದು ವೇಳೆ ಆಗ ನಾನು ನಿನಗೆ ಈ ವಿಷಯದ ಬಗ್ಗೆ ಹೇಳಿದ್ದರೆ ಏನಾಗುತ್ತಿತ್ತು ಎಂಬುದು ಇನ್ನೂವರೆಗೂ ಗುಟ್ಟಾಗಿಯೇ ಇದೆ. ಈಗ ಹೇಳು, ಏನು ಮಾಡ್ತಿದ್ದೆ?
ಆಗ ಆ ಸಮಯದಲ್ಲಿ ಯಾವ ನಿರ್ಧಾರ ಕೈಗೊಳ್ಳುತ್ತಿದ್ದೆ ಅದು ಆ ಸಮಯಕ್ಕೆ ಗೊತ್ತಿರುವ ವಿಷಯ. ಈಗ ಈ ಹೊತ್ತು ನೀನು ಕೇಳುತ್ತಿರುವುದರಿಂದ ಹೇಳುವೆ, ನಾನು ನಿನ್ನನ್ನು ಬಿಟ್ಟು ಕೊಡುತ್ತಿರಲಿಲ್ಲ. ಆದರೆ ಸ್ವಲ್ಪ ಬೇಸರ ಇರುತ್ತಿತ್ತು, ಯಾವುದೋ ಹೆಣ್ಣಿನ ಬಾಳು ನನ್ನ ಗಂಡನಾಗುವನಿಂದ ಹಾಳಾಯ್ತಲ್ಲ ಎಂದು. ಅದರಲ್ಲೂ ಅದು ಋತು ಎಂದರೆ ಇನ್ನಷ್ಟು ಬೇಸರವಾಗುತ್ತಿತ್ತು. ಅವಳಿಗೆ ಆಗ ಅದು ತಿಳಿದಿದ್ದರೆ ನಿನ್ನನ್ನು ಶತಾಯಗತಾಯ ಪಡೆಯಲು ಪ್ರಯತ್ನ ಪಡುತ್ತಿದ್ದಳು. ನಿನ್ನನ್ನು ಬಿಟ್ಟು ಕೊಡಲು ಆಗದೆ ನಾನೆಷ್ಟು ಒದ್ದಾಡುತ್ತಿದ್ದೆನೋ ಗೊತ್ತಿಲ್ಲ. ಈಗಲೂ ಎಲ್ಲಿ ಅವಳು ನನ್ನನ್ನು ಬಿಡಲು ಸಿದ್ಧವಾಗಿದ್ದಳು, ನಾನೇ ಅವಳಿಂದ ದೂರವಾದದ್ದು. ಹೀಗೂ ಇರುತ್ತಾರಾ ಎಂದು ನನಗೆ ಅಚ್ಚರಿಯಾಗಿದೆ. ಹೋಗ್ಲಿ ಬಿಡು ವಿಸ್ಮಯ್, ನಾವಿಬ್ಬರು ಒಂದಾದ ಈ ಕ್ಷಣದಲ್ಲಿ ಬೇರೆಯವರ ಮಾತೇಕೆ? ರಾಶಿ, ಒಂದು ಮಾತು ಹೇಳಬಯಸುವೆ. ನಿಜಕ್ಕೂ ನನಗೆ ನಾನು ಇನ್ನೊಂದು ಹೆಣ್ಣನ್ನು ಮುಟ್ಟಿರುವೆ ಎಂದು ತಿಳಿದಾಗ ನನ್ನ ಮೇಲೆ ನನಗೆ ಕೋಪ ಬಂತು. ನನ್ನ ನಾನು ಹಾಳು ಮಾಡಿಕೊಂಡೆ ಎಂದು ಕೊರಗಿದೆ. ಅಪವಿತ್ರವಾದ ನನ್ನ ಕೈಗಳಿಂದ ಇನ್ನೊಬ್ಬಳನ್ನು ಸ್ಪರ್ಶಿಸಿದ ಈ ದೇಹದಿಂದ ನಿನ್ನನ್ನು ಹೇಗೆ ಸೇರಲಿ, ಹೇಗೆ ಜೀವನ ಮಾಡಲಿ ಎಂದೇ ಕೊರಗಿ ನಿನ್ನಿಂದ ದೂರವಾದೆ. ನಿನ್ನನ್ನು ಮುಟ್ಟಿ ಆದರಿಸಿದ ಕೈಗಳು ಬೇರೆಯವಳನ್ನು ಮುಟ್ಟಿದೆ ಎಂದಾಗ ನನ್ನ ಕೈಗಳನ್ನು ಕತ್ತರಿಸಿ ಹಾಕುವಷ್ಟು ಕೋಪ ಉಕ್ಕಿತ್ತು. ಹತಾಶೆ, ಬೇಸರ ಎಲ್ಲವೂ ಇತ್ತು. ಹೊಲಸಾದ ನನ್ನಿಂದ ನಿನಗೆ ಯಾವ ರೀತಿಯ ಸುಖ ಸಿಗದು. ನನ್ನ ಬಗ್ಗೆ ತಿಳಿದ ನಂತರವೂ ನೀನು ನನ್ನ ಒಪ್ಪಿದರೂ ಪ್ರತಿ ಕ್ಷಣ ಪ್ರತಿ ನಿಮಿಷ ನಿನಗೆ ಅನ್ಯಾಯ ಮಾಡಿದೆ, ಮಾಡುತ್ತಿರುವೆ ಎಂದೇ ಮನಸ್ಸು ಚುಚ್ಚುವುದು ಎಂದು ನಂಬಿ ನಿನ್ನಿಂದ ದೂರವಾದೆ. ನನ್ನ ಕ್ಷಮಿಸು ರಾಶಿ. ನಿನ್ನ ಹಾಗೂ ನನ್ನ ಯೌವನದ ದಿನಗಳು ಸುಳ್ಳು ಅಪರಾಧಿ ಭಾವದಡಿ ಸಿಕ್ಕು ಹೆಚ್ಚು ಕಡಿಮೆ ನಶಿಸಿ ಹೋಯಿತು. ವಿಸ್ಮಯ್, ನಾನು ನಿಜಕ್ಕೂ ಲಕ್ಕಿ. ಯಾಕೆ ಅಂತ ಗೊತ್ತಾ? ಎಲ್ಲ ಹೆಣ್ಣು ಮಕ್ಕಳು ಈ ರೀತಿಯಲ್ಲಿ ಯೋಚಿಸಿದರೆ ನೀನು ನನಗಾಗಿ ಹೀಗೆ ಯೋಚಿಸಿದೆಯಲ್ಲ, ಅದು ಬಹಳ ಸಂತಸದ ವಿಚಾರ. ನಾವು ಹೆಣ್ಣು ಮಕ್ಕಳು ಯೋಚಿಸಲಿ ಯೋಚಿಸದಿರಲಿ, ಈ ಸಮಾಜ ಹೆಣ್ಣುಗಳನ್ನು ಶೀಲವತಿ ಎಂದರೆ ಮಾತ್ರ ಅವರಿಗೆ ಮನ್ನಣೆ ಕೊಡುತ್ತದೆ. ಬಹುತೇಕ ಹೆಣ್ಣು ಮಕ್ಕಳು ಸಹ ಅದನ್ನೇ ಬಯಸುತ್ತಾರೆ. ಒಮ್ಮೆ ಯಾವುದೇ ಕಾರಣದಿಂದ ಹಾಳಾದರೆ ಸಾಕು, ತಮ್ಮನ್ನು ತಾವು ಸಾವಿನಂಚಿಗೆ ದೂಡಿಕೊಳ್ಳುತ್ತಾರೆ. ಬದುಕಿ ಬಂದರೂ ಸಮಾಜ ಅವರಿಗೆ ಕೆಟ್ಟವರೆಂದು ಹಣೆ ಪಟ್ಟಿ ಕಟ್ಟುತ್ತಾರೆಯೇ ಹೊರತು ಅವರಿಗಾದ ಅನ್ಯಾಯಕ್ಕೆ ಮರುಗುವುದಿಲ್ಲ. ಗಂಡಸರು ತಾವೆಷ್ಟೇ ಕಡೆಗೆ ಹೋಗಿ ಬಂದರೂ ಮನೆಯಲ್ಲಿ ಹೆಂಡತಿ ಮಾತ್ರ ತನಗೊಬ್ಬನಿಗೆ ಸೀಮಿತವಾಗಿರಬೇಕು ಎಂದು ಬಯಸುತ್ತಾರೆ. ಅಪ್ಪಿ ತಪ್ಪಿ ಹೆಂಡತಿಯಿಂದ ತಪ್ಪಾದರೆ ಅಥವಾ ಅವಳ ಮೇಲೆ ಸುಳ್ಳು ಅಪವಾದ ಬಂದರೂ ಅದನ್ನು ಪರಾಂಬರಿಸದೆ ಅವಳನ್ನು ಹೀನಾಯವಾಗಿ ಕಾಣುವರು, ದೂರ ಮಾಡುವರು. ಆದರೆ ನೀನು ನನ್ನಿಂದಾಗದ ತಪ್ಪಿಗೆ ಕೊರಗಿದೆ. ನಿನ್ನ ನೀನು ನನಗೆ ಯೋಗ್ಯನಲ್ಲ ಎಂದು ತಿಳಿದುಕೊಂಡು ದೂರವಾದೆ. ನೀನು ದೂರವಾಗಿದ್ದಕ್ಕೆ ಬೇಸರವಿದೆ, ಹಾಗಂತ ಕೋಪವಿಲ್ಲ. ದೂರವಾದರೂ ಇನ್ನೊಂದು ಮದುವೆಯಾದರೂ ನನಗೆ ಸೀಮಿತ ಎನ್ನುವಂತೆ ಬದುಕಿದೆಯಲ್ಲ, ಇದಕ್ಕಿಂತ ಹೆಚ್ಚಿನದು ನನಗೇನು ಬೇಕಿದೆ ವಿಸ್ಮಯ್? ನೀನು ನನ್ನವನು ಎಂದು ಹೇಳಿಕೊಳ್ಳಲು ಬಹಳ ಸಂತಸವಾಗುತ್ತಿದೆ. ಓ ರಾಶಿ, I love you ಎನ್ನುತ್ತಾ ಬಹುದಿನಗಳಿಂದ ಕಾದಿದ್ದವನು ಅವಳನ್ನು ತಬ್ಬಿದ. ಅವರಿಬ್ಬರ ಮಿಲನದಿಂದ ಸ್ವರ್ಗವೇ ನಾಚಿತು. ಎಲ್ಲೆಡೆ ಹಕ್ಕಿಗಳ ಕಲರವ, ಹೂಗಳ ಸುಗಂಧ, ಇನ್ನಷ್ಟು ಮತ್ತಷ್ಟು ಹೆಚ್ಚಿದಂತಹ ಅನುಭವ.
5 ವರ್ಷಗಳ ನಂತರ ಪ್ರಿಯಾಳ ಎದುರು ಕುಳಿತಿದ್ದ ಆಕರ್ಷ್. ಅವನಿಗೆ ನಡೆದ ವಿಚಾರ ತಿಳಿಯುವ ಆಸೆ. ಪ್ರತಿ ವರ್ಷದಂತೆ ಈ ವರ್ಷವೂ ತನ್ನ ಮಗಳ ಹುಟ್ಟುಹಬ್ಬಕ್ಕಾಗಿ ಆಸ್ಪತ್ರೆಯ ಬಡ ರೋಗಿಗಳಿಗೆ ಸಿಹಿ ಹಣ್ಣುಗಳ ಜೊತೆಗೆ ಬಂದಿದ್ದ. ಈ ಮೊದಲೇ ಅನಾಥಾಶ್ರಮ ಮತ್ತು ವೃದ್ಧಾಶ್ರಮಗಳಿಗೆ ತನಗೆ ಸಾಧ್ಯವಾದಷ್ಟು ಹಣ್ಣು, ಸಿಹಿ, ಖಾರ ಮತ್ತು ಊಟದ ವ್ಯವಸ್ಥೆ ಮಾಡಿಸಿದ್ದ. ಮಗಳಿಗೆ ಹಿರಿಯರ ಆಶೀರ್ವಾದ, ಪುಟ್ಟ ಮಕ್ಕಳ ಪ್ರೀತಿಯ ಶುಭ ಹಾರೈಕೆ ಎಲ್ಲವೂ ದೊರೆಯುವಂತೆ ಮಾಡಿದ್ದ. ಅನಾಯ ತನ್ನ ಮುದ್ದು ಮಗಳ ಜೊತೆ ಅನಾಥಾಶ್ರಮದಲ್ಲಿದ್ದ ಮಕ್ಕಳೊಂದಿಗೆ ಸಮಯ ಕಳೆಯುತ್ತಿದ್ದಳು. ಆಗ ಆಕರ್ಷ್ ಅವರನ್ನು ಅಲ್ಲಿಯೇ ಬಿಟ್ಟು ನೇರವಾಗಿ ಪ್ರಿಯಾಳ ಬಳಿಗೆ ಬಂದಿದ್ದ. ಆ ಸಮಯದಲ್ಲಿ ಅವಳು ಆಸ್ಪತ್ರೆಯಲ್ಲಿ ಇರುವಳು ಎಂಬ ಅರಿವಿತ್ತು. ಏನಾದರಾಗಲಿ ಇವತ್ತು ವಿಷಯ ತಿಳಿಯಲೇಬೇಕು ಎಂದು ನಿರ್ಧರಿಸಿಯೇ ಬಂದಿದ್ದ. ಪ್ರಿಯಾ ಎಷ್ಟೋ ದಿನಗಳಿಂದ ಆಕರ್ಷ್ನನ್ನ ಭೇಟಿಯಾಗದೆ ಅಥವಾ ಭೇಟಿಯಾದರೂ ಹೆಚ್ಚು ಮಾತನಾಡದೆ ದೂರ ಮಾಡಿಕೊಂಡೇ ಬಂದಿದ್ದಳು. ಇಂದು ಬೆಳಬೆಳಗ್ಗೆಯೇ ಆಕರ್ಷ್ ತನ್ನನ್ನು ಮಾತಿನಲ್ಲಿ ಕಟ್ಟಿ ಹಾಕಿ ಇರುವ ವಿಚಾರ ತಿಳಿಯುವ ಸಲುವಾಗಿ ತನ್ನೆದುರು ಕುಳಿತದ್ದು ನೋಡಿ ವಿಧಿಯಿಲ್ಲದೆ ಹೇಳಲು ಮುಂದಾದಳು. ಆಕರ್ಷ್, ಈಗ ಈ ಸಮಯದಲ್ಲಿ ಇದೆಲ್ಲ ಬೇಕಾ? ಸುಮ್ಮನೆ ನಿನ್ನ ಹೆಂಡತಿ ಮಗಳ ಜೊತೆ ಹಾಯಾಗಿ ಇರಬಾರ್ದಾ? ಯಾಕೆ ಹಳೆಯದೆಲ್ಲ ಕೆದಕೋ ಮನಸ್ಸು ನಿನಗೆ? ಆಂಟಿ ಪ್ಲೀಸ್, ಡ್ಯಾಡ್ ಸಹ ಏನೂ ಹೇಳಲಿಲ್ಲ, ರಾಶಿಕಾ ಅಮ್ಮ ಸಹ ಏನು ಬಾಯಿ ಬಿಡಲಿಲ್ಲ. ನನಗೆ ಇರುವ ವಿಚಾರ ನಡೆದದ್ದು ತಿಳಿಯಲೇಬೇಕು. ದಯವಿಟ್ಟು ಎಲ್ಲವನ್ನೂ ಹೇಳಿ, ಯಾವುದನ್ನು ಮುಚ್ಚಿಡಬೇಡಿ. ಆಕರ್ಷ್, ಮತ್ತೊಮ್ಮೆ ಯೋಚಿಸು, ಇದೆಲ್ಲ ಈಗ ಬೇಕಾ? ಅವಶ್ಯಕತೆ ಇದೇನಾ ಅಂತ. ಇದೆ ಆಂಟಿ, ಖಂಡಿತ ಇದೆ. ನನಗೆ ಸುಮ್ಮನೆ ಇರಲು ಆಗುತ್ತಿಲ್ಲ ಆಂಟಿ. ಡ್ಯಾಡ್ ಯಾಕೆ ಅದನ್ನು ಸುಟ್ಟು ಹಾಕಲು ಹೇಳಿದ್ದು? ನಿಜಕ್ಕೂ ಅದರಲ್ಲಿ ಏನಿತ್ತು? ಆಕರ್ಷ್, ಹಳೆಯ ಸಂಗತಿಗಳನ್ನು ಕೆದಕಿದಷ್ಟು ನೋವು ಜಾಸ್ತಿ. ಆದರೆ ಆ ನೋವಿನ ತಾಪ ಅನಾಯಾಳನ್ನು ಬಾಧಿಸಬಾರದು, ಅದು ನನ್ನ ಯೋಚನೆ. ಅವಳಿಗೆ ಈ ನೋವಿನ ತಾಪ ತಟ್ಟದಂತೆ ನಾನು ನೋಡಿಕೊಳ್ಳುವೆ. ಇದು ನನ್ನ ಪ್ರಾಮಿಸ್ ಆಂಟಿ. ಇನ್ನೂ ನನ್ನಿಂದ ತಡೆಯಲು ಆಗದು, ಪ್ಲೀಸ್ ಹೇಳಿ. ಸರಿ ಬಾ ನನ್ನ ಜೊತೆ, ಒಂದು ಸತ್ಯ ತೋರಿಸುವೆ, ಅವಳೇ ಇದಕ್ಕೆಲ್ಲ ಮೂಲ ಕಾರಣ ಎನ್ನುತ್ತಾ ಮುಂದೆ ಹೊರಟಳು. ಆಕರ್ಷ್ ಸಹ ಅವಳನ್ನು ಹಿಂಬಾಲಿಸಿ ಹೊರಟ. ಸ್ವಲ್ಪ ನಡೆದ ನಂತರ ಮಾನಸಿಕ ಅಸ್ವಸ್ಥರ ವಿಭಾಗದ ಎದುರು ನಿಂತಿದ್ದರು. ಅದನ್ನು ನೋಡಿದ ಆಕರ್ಷ್ ಪ್ರಿಯಾಳತ್ತ ಪ್ರಶ್ನಾರ್ಥಕವಾಗಿ ನೋಡಿದ. ಪ್ರಿಯಾ ತಲೆಯಾಡಿಸಿ ಬಾ ಒಳಗೆ ಎಂದಳು. ಇಲ್ಲಿ ಯಾರಿದ್ದಾರೆ ಆಂಟಿ? ಇಲ್ಲಿ ಯಾಕೆ? ಬಾ ಹೇಳ್ತೀನಿ. ಹೇಳೋದೇನು, ನೇರವಾಗಿ ನೋಡುವಿಯಂತೆ ಎನ್ನುತ್ತಾ ನಡೆದು ಒಳಗಡೆ ಹೋದಳು. ಒಂದು ಒಂಟಿ ಕೋಣೆ ಎದುರು ನಿಂತರು. ಅಲ್ಲಿ ಒಳಗಡೆ ತಲೆ ಕೂದಲು ಹರಡಿಕೊಂಡು ಎತ್ತಲೋ ನೋಡುತ್ತಾ ಕುಳಿತಿದ್ದ ಹೆಂಗಸು ಕಂಡಳು. ಮುಖ ಬಾಡಿ ಹೋಗಿದೆ, ಕಣ್ಣುಗಳು ತೇಜಸ್ಸನ್ನು ಕಳೆದುಕೊಂಡು ಯಾವುದೋ ನಿರೀಕ್ಷೆಯಲ್ಲಿರುವಂತೆ ತೋರುತ್ತಿದೆ. ಸಂಪೂರ್ಣ ಸೊರಗಿದ ದೇಹ, ಒಂದೇ ನೋಟಕ್ಕೆ ಯಾರೆಂದು ಗುರುತಿಸುವುದು ಸಹ ಕಷ್ಟಕರವಾಗಿತ್ತು. ಅಲ್ಲಿದ್ದ ಮಹಿಳೆಯನ್ನು ನೋಡಿದ ಆಕರ್ಷ್ ಪ್ರಿಯಾಳ ಎಡೆಗೆ ತಿರುಗಿ, ಇವರು ಯಾರು ಆಂಟಿ, ಯಾಕಿಲ್ಲಿದ್ದಾರೆ ಎಂದು ಕೇಳಿದ. ಇವಳು ಋತು, ನಿನ್ನ ಸಾಕು ತಾಯಿ ಎಂದ ಪ್ರಿಯಾಳ ಮಾತಿಗೆ ಆಕರ್ಷ್ ದಂಗಾಗಿ ಹೋದ.
ಮತ್ತೊಮ್ಮೆ ಮಗದೊಮ್ಮೆ ಒಳಗಿದ್ದ ಹೆಂಗಸನ್ನು ನೋಡಿದ ನಂತರ ಋತು ಎಂದು ಖಚಿತವಾಯಿತು. ಅವಳನ್ನು ಆ ಪರಿಸ್ಥಿತಿಯಲ್ಲಿ ನೋಡಿದ ಆಕರ್ಷ್ನ ಕರುಳು ಚುರುಕ್ ಎಂದಿತು. ಮಮ್ಮಿ ಮಮ್ಮಿ ಎಂದು ಕರೆದರೂ ಋತುಳಿಂದ ಯಾವ ಉತ್ತರವೂ ಬರಲಿಲ್ಲ. ಮತ್ತೆರಡು ಬಾರಿ ಕರೆದ ನಂತರ ಋತು ಅವನತ್ತ ತಿರುಗಿದಳು. ಅವನನ್ನು ನೋಡಿದ ಅವಳ ಕಂಗಳಲ್ಲಿ ಭಯವೇ ಇಣುಕಿತು. ಯಾರನ್ನು ಗುರುತಿಸದ ಬರೀ ಭಯದ ನೋಟ. ಬೀರಿ ಕಾಲುಗಳ ಮಧ್ಯ ಮುಖ ಹುದುಗಿಸಿ ಅಳುವ ಋತುವನ್ನು ನೋಡಿದ ನಂತರ ಆಕರ್ಷ್ ಬೆಚ್ಚಿ ಬಿದ್ದ. ಇವರ ಸ್ಥಿತಿ ಹೀಗೆ ಏನಾಯಿತು ಇವರಿಗೆ? ಮಾಡಿದ ಕರ್ಮಕ್ಕೆ ಪ್ರಾಯಶ್ಚಿತ್ತ ಬೇಕಲ್ಲ ಆಕರ್ಷ್. ಅವಳು ಮಾಡಿದ ಪಾಪಕ್ಕೆ ಶಿಕ್ಷೆ ಅನುಭವಿಸುತ್ತಿದ್ದಾಳೆ. ನಾವು ಮಾಡಿದ್ದು ನಾವೇ ತಾನೇ ಉಣ್ಣಬೇಕು. ಹಾಗಂದ್ರೇನು ಆಂಟಿ? ಮಮ್ಮ ಸ್ವಾರ್ಥಿಯಾಗಿದ್ದರೂ ನಿಜ, ನಾನು ಒಪ್ಕೋತೀನಿ. ರಾಶಿ ಅಮ್ಮನಿಗೆ ಬಹಳ ಅನ್ಯಾಯ ಮಾಡಿದರು. ಅದರ ನಂತರ ಏನಾಯಿತು ಇವರಿಗೆ? ಯಾವುದು ಅಂತಹ ಪಾಪ? ಆಕರ್ಷ್, ಎಲ್ಲಾನು ಹೇಳ್ತೀನಿ, ನಿಧಾನ. ಮೊದಲು ಇಲ್ಲಿಂದ ಹೋಗೋಣ ನಡಿ. ಸರಿ ಆಂಟಿ, ಮಮ್ಮ ಯಾವತ್ತೂ ಸರಿ ಹೋಗಲ್ವಾ? ಅವ್ರ ಜೀವನ ಹೀಗೇನಾ? ಮಾಡಿದ ಅನ್ಯಾಯಕ್ಕೆ ಪಾಪಕ್ಕೆ ನ್ಯಾಯಾಲಯದಲ್ಲಿ ಆದರೆ ಜೀವಾವಧಿಯೋ ಅಥವಾ ಇನ್ನಾವುದೋ ಶಿಕ್ಷೆ ಆಗುತ್ತದೆ. ಆಗಲೂಬಹುದು ಅಥವಾ ಆಗದೇ ಸಹ ಇರುವ ಸಾಧ್ಯತೆಯೇ ಹೆಚ್ಚು. ಆದರೆ ದೇವರ ನ್ಯಾಯಾಲಯದಲ್ಲಿ ಹಾಗಲ್ಲ. ಮಾಡಿದ ಕರ್ಮಕ್ಕೆ ತಕ್ಕ ಪ್ರಾಯಶ್ಚಿತ್ತದ ಜೊತೆಗೆ ಶಿಕ್ಷೆ ಸಹ ಕಟ್ಟಿಟ್ಟದ್ದು. ಆಂಟಿ, ಅವತ್ತು ಏನಾಯಿತು ಹೇಳಿ? ಬಾ ಆಕರ್ಷ್, ಅಲ್ಲಿ ಕೂತ್ಕೊಂಡು ಮಾತಾಡೋಣ ಎಂದು ಬೇರೆಡೆ ಕರೆದುಕೊಂಡು ಬಂದಳು ಪ್ರಿಯಾ. ಆಕರ್ಷ್ನನ್ನ ಒಂದು ಬೆಂಚಿನ ಮೇಲೆ ಕೂರಿಸಿ ತಾನು ಕುಳಿತಳು. ಋತು ಹೀಗಾಗಲು ಅವಳ ಅತಿಯಾದ ಸ್ವಾರ್ಥ ಮತ್ತು ದ್ವೇಷದ ಹಾದಿಯೇ ಕಾರಣವಾಯಿತು. ಅವಳ ಸುಧಾರಣೆಯ ಹಾದಿ ಹಿಡಿದಿದ್ದರೂ ಮತ್ತೆ ಹಳೆಯ ದಾರಿಯತ್ತ ನಡೆದಾಗಲೇ ಅವಳ ಮಾನಸಿಕ ಸಮತೋಲನ ಹದಗೆಡುತ್ತಾ ಹೋಯಿತು. ಒಂದು ರೀತಿಯಲ್ಲಿ ಅದು ನಮಗೆ ಉಪಯೋಗವಾಯಿತು. ವಿಸ್ಮಯನ ಮನದಲ್ಲಿ ಕಾಡುತ್ತಿದ್ದ ಗಿಲ್ಟ್ ಸಂಪೂರ್ಣವಾಗಿ ನಾಶವಾಯಿತು. ಆದರೆ ಅದೇ ಋತುಳ ಹಠಕ್ಕೂ ನಾಂದಿ ಹಾಡಿತು. ಅವಳ ಅದೇ ಹಠ ರಾಶಿಕಾಳಿಂದ ಎಲ್ಲವನ್ನು ಕಿತ್ತುಕೊಳ್ಳುವ ಹಠವೇ ಅವಳನ್ನು ಒಂಟಿ ಮಾಡಿತು. ಒಂಟಿತನದ ಬಾಧೆ ತಡೆಯಲು ಆಗದೆ ಋತು ಮಾನಸಿಕವಾಗಿ ಕುಗ್ಗುತ್ತಾ ತನ್ನ ತಾನು ಮರೆತಿರುವಳು. ಅವತ್ತು ರಾಶಿ ವಿಸ್ಮಯ್ ಮದುವೆಯಾದ ನಂತರ, ಅವರಿಬ್ಬರ ಮದುವೆಯ ನಂತರ ನಡೆದದ್ದು ಏನು? ಈಗ ವಿಸ್ಮಯ್ ರಾಶಿಕಾ ಎಲ್ಲಿರುವರು? ನಿರೀಕ್ಷಿಸಿ ಮುಂದಿನ ಸಂಚಿಕೆಯಲ್ಲಿ.